ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy 7. ನಿಮಗೆಲ್ಲ ಗೊತ್ತೇ ಇರ್ಬೋದು, ಬರುವ 5ನೇ ತಾರೀಕು ಅಂದರೆ ಶುಕ್ರವಾರ ಜುಲೈ 5, 6 ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ಹುಣ್ಣಿಮೆ ಇದು ಹತ್ರ ಬಂತು ಅಂದ್ರೇ ನಮಗೆ ಮ್ಯಾನಿಫೆಸ್ಟೇಷನ್ ಹಬ್ಬ ಇದ್ದೇ ಇರುತ್ತೆ ಅಲ್ವಾ? ಸೊ ಇವತ್ತು ನಾನು ಈ ಅಮಾವಾಸ್ಯೆಯ ವಿಶೇಷತೆಗಳನ್ನು ಹೇಳಿಬಿಟ್ಟು ಮತ್ತು ಹೇಗೆ ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಅನ್ನೋದನ್ನು ಸಿಂಪಲ್ಲಾಗಿ ಹೇಳ್ತೀನಿ. ಇವತ್ತಿಂದಾನೇ ಮಾಡಿ, 7ನೇ ತಾರೀಕುವರೆಗೂ ಮಾಡಿ. ಯಾಕೆಂದರೆ ಯೂನಿವರ್ಸಲ್ಲಿ ವೈಬ್ರೇಷನ್ಸು ಇವತ್ತಿಂದಾನೇ ಸ್ಟಾರ್ಟ್ ಆಗುತ್ತೆ, ಹೈಯಲ್ಲಿ ಇರುತ್ತೆ ವೈಬ್ರೇಷನ್ಸು. ಹಾಗಾಗಿ ನಮ್ಮ ವೈಬ್ರೇಷನ್ನ ಕೂಡ ನಾವು ಹೈ ಮಾಡಿಕೊಂಡು ಇವತ್ತಿಂದಾನೇ ಮ್ಯಾನಿಫೆಸ್ಟ್ ಮಾಡಿಕೊಂಡ್ರೆ ನಿಮಗೆ ತುಂಬ ದಿನಗಳಿಂದ ನಿಮ್ಮ ಲೈಫಲ್ಲಿ ಬೇಕಾಗಿರುವಂಥ ಅತ್ಯಗತ್ಯವಾಗಿರುವಂಥದ್ದು ಯಾವುದಾದ್ರೂ ಇನ್ನೂ ಮ್ಯಾನಿಫೆಸ್ಟ್ ಆಗ್ತಾ ಇಲ್ಲ ಅಂದರೆ, ನೀವು ಆಲ್ರೆಡಿ ಹುಣ್ಣಿಮೆಗೆ ಎಲ್ಲ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರು ಪರವಾಗಿಲ್ಲ, ಮತ್ತೆ ಇವಾಗ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಹಾಗೆ ಆಗುತ್ತೆ. ಸೊ ಇವತ್ತಿಂದ ಸ್ಟಾರ್ಟ್ ಆಗಿ 7ನೇ ತಾರೀಕುವರೆಗೂ ಇರುತ್ತೆ ಹೈ ವೈಬ್ರೇಷನ್ಸ್. ಹಾಗಾಗಿ ಇದು ತುಂಬ ಒಳ್ಳೆ ಟೈಮು. ನಮಗೆ 5 ದಿನ ಸಿಕ್ಕಿದೆ ವೈಬ್ರೇಷನ್ಸ್ ಹೈ ಆಗಿದ್ದು, ನಮ್ಮ ವೈಬ್ರೇಷನ್ಸನ್ನು ಕೂಡ ನಾವು ಹೈಯಾಗಿ ಇಟ್ಕೊಂಡು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದಕ್ಕೆ. ಹಾಗಾಗಿ ನಾನು ಯೂಶ್ವಲಿ ಎಲ್ಲ ವೀಡಿಯೋಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಎಲ್ಲ ಕೇಳಲ್ಲ. ಆದರೆ ಅತಿ ಮುಖ್ಯವಾಗಿರುವಂಥ ವೀಡಿಯೋಸಿಗೆ ಮಾತ್ರ ಹೇಳ್ತೀನಿ. ಈ ವಿಡಿಯೋಗೆ ಹೇಳ್ತಾ ಇದ್ದೀನಿ, ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ರಿಲೇಟಿವ್ಸು, ನಿಮ್ಮ ಹತ್ತಿರದವರು ಯಾರಾದರೂ ಏನಾದರೂ ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಅನ್ನೋ ಮೂಡಲ್ಲಿದ್ದರೆ ಅಥವಾ ಅವ್ರ ಕಷ್ಟಗಳಿಗೆ ಪರಿಹಾರ ಕಂಡ್ಕೋಬೇಕು ಅಂತ ಇದ್ದರೆ ಈ ವಿಡಿಯೋನ ಫಾರ್ವರ್ಡ್ ಮಾಡಿ. ಅವ್ರು ಎಲ್ಲರೂ ಕೇಳಿಕೊಂಡು ಅವರವರ ಮ್ಯಾನಿಫೆಸ್ಟೇಷನ್ಸ್ನ ಮಾಡಿಕೊಂಡು ಪಡ್ಕೊಂಡು ಎಲ್ಲರ ಜೀವನ ಸುಖವಾಗಿರಲಿ ಅಂತ ಒಂದು ಇಂಟೆನ್ಷನಿಂದ ಹೇಳಿದೆ. ಈಗ ಈ ಅಮಾವಾಸ್ಯೆಯ ವಿಶೇಷತೆಗಳನ್ನು ಶುರು ಮಾಡ್ತೀನಿ. ಈ ಅಮಾವಾಸ್ಯೆಯ ವಿಶೇಷತೆ ಏನು ಅಂದರೆ, ನಾವು ಇವತ್ತಿನಿಂದ ಈ 7ನೇ ತಾರೀಕುವರೆಗೂ ನಮ್ಮ ಮೂಡನ್ನು, ನಮ್ಮ ವೈಬ್ರೇಷನ್ಸ್ನ ಹೇಗಿಟ್ಕೊಂಡಿರ್ತೀವೋ ಅದರ ಇಂಪ್ಯಾಕ್ಟು ಬರುವ ಒಂದು ವರ್ಷದವರೆಗೆ ಇರುತ್ತೆ. ಅಂದರೆ ನಾವೇನಾದರೂ ಇವಾಗ ಪಾಸಿಟಿವ್ ಮೈಂಡಲ್ಲೇ ಇದ್ದು, ಪಾಸಿಟಿವ್ ವೈಬ್ರೇಷನ್ಸಲ್ಲೇ ಇದ್ದು, ಫುಲ್ ನಮ್ಮ ವೈಬ್ರೇಷನ್ನ ಹೈಯಾಗಿ ಇಟ್ಕೊಂಡಿದ್ರೆ ಮುಂಬರುವ ಒಂದು ವರ್ಷದವರೆಗೆ ನಮಗೆ ಯಾವುದಾದ್ರೂ ಕಷ್ಟ ಬಂದರೂ ಅದು ಕಷ್ಟ ಅಂತ ಅನ್ಸಲ್ಲ, ಈಸಿಯಾಗಿ ಸಾಲ್ವ್ ಆಗಿಬಿಡುತ್ತೆ. ಅದೇ ನಾವು ಲೋ ವೈಬ್ರೇಷನ್ನಲ್ಲಿದ್ದು ನಮ್ಮ ನೆಗೆಟಿವ್ ಇಮೋಷನ್ಸ್ನ, ಕೋಪ, ದುಃಖ, ಭಯ, ಬೇಜಾರು, ಈ ಥರ ನೆಗೆಟಿವ್ ಇಮೋಷನ್ಸ್ನ ಹೊರಗೆ ಹಾಕಿದಾಗ ಈ 7 ದಿನಗಳಲ್ಲಿ ಅದರ ಇಂಪ್ಯಾಕ್ಟೇ ನಮಗೆ ಮುಂಬರುವ ಒಂದು ವರ್ಷದವರೆಗೆ ಬೀಳುತ್ತೆ. ಅಂದರೆ ನಮಗೆ ಏನೇ ಒಂದು ಸಣ್ಣ ಇನ್ಸಿಡೆಂಟ್ ಆದರೂ ತಡೆಯೋಕ್ಕಾಗಲ್ಲ, ತುಂಬ ದುಃಖ ಆಗುತ್ತೆ, ಕೋಪ ಬರುತ್ತೆ, ಸೊ ಲೈಫ್ ಎಲ್ಲ ಗಜಿಬಿಜಿ ಆಗುತ್ತೆ, ಮ್ಯಾನಿಫೆಸ್ಟೇಷನ್ಸ್ ನಡೆಯಲ್ಲ ಹೀಗೆ. ಹಾಗಾಗಿ ನೀವು ಇವತ್ತಿನಿಂದಾನೇ ನಿಮಗೇನಾದರೂ ಯಾವುದಾದ್ರೂ, ನಾವು ಮನುಷ್ಯರೇ ಅಲ್ವಾ, ದಿನ ನಡೆಯೋ ನಮ್ಮ ಡೈಲಿ ಲೈಫಲ್ಲಿ ಯಾರಾದರೂ ಒಬ್ಬರು ಟ್ರಿಗರ್ ಮಾಡೇ ಮಾಡ್ತಾರೆ, ಕೋಪ ಬಂದೇ ಬರುತ್ತೆ. ಆದರೆ ನಾನು ಹೇಳೋದೇನು ಅಂದರೆ, ಕೋಪ ಬಂದಾಗ ಜಸ್ಟ್ ನೀವು ಒಂದೇ ಸೆಕೆಂಡ್ ಹೋಪೊನೊಪೊನೊ ಪ್ರೇಯರ್ ಮಾಡ್ಕೊಂಬಿಡಿ ಆ ಕೋಪಕ್ಕೆ. I am so sorry, angry, please forgive me, thank you, I love you ಅಂತ ಮೃದುವಾಗಿ ಹೇಳಿ ಆ ಕೋಪನ ನಿಮ್ಮಿಂದ ಹೊರಗೆ ಹಾಕ್ಬಿಡಿ. ದುಃಖ ಆಯ್ತಾ, ಆ ದುಃಖಕ್ಕೆ I am very my dear sadness, I am very sorry, please forgive me, thank you, I love you ಅಂತ ಮನಸ್ಸಿಂದ ಹೇಳಿ ನಿಮ್ಮ ನೆಗೆಟಿವ್ ಥಾಟ್ಸನ್ನು, ನೆಗೆಟಿವ್ ಇಮೋಷನ್ಸ್ನ ಮೃದುವಾಗಿ ಕಳಿಸ್ಬಿಡಿ. ಆಗ ಅದು ಅಳಸೋಗುತ್ತೆ ಮೈಂಡಿಂದ, ನಿಮ್ಮ ಮೈಂಡು ಫ್ರೆಶ್ ಆಗುತ್ತೆ. ಈಗ ನಾನು ಹೇಳಿದೆ ಅಲ್ವಾ, ನಮ್ಮ ವೈಬ್ರೇಷನ್ನ ಹೈಯಲ್ಲಿ ಇಟ್ಕೋಬೇಕು ಅಂತ. ಈ ವೈಬ್ರೇಷನ್ನ ಹೈಯಲ್ಲಿ ಇಟ್ಕೊಳ್ಳೋದಕ್ಕೆ ಒಂದು ಈಸಿ ಮೆಥಡ್ ಏನು ಅಂದರೆ, ನಮ್ಮ ಲೈಫಲ್ಲಿ ಇವಾಗ ಏನೇನಿದೆಯೋ ಇರೋ ಪ್ರತಿ ಒಂದಕ್ಕೂ ನಾವು ಗ್ರೇಟ್ಫುಲ್ ಆಗಿರಬೇಕು, ಕೃತಜ್ಞತರಾಗಿರಬೇಕು. ನಮ್ಮ ಹತ್ರ ತುಂಬ ಕಡಿಮೆ ಹಣ ಇದೆಯಾ, ಪರವಾಗಿಲ್ಲ, ಆ ಹಣನಾದರೂ ಇದೆ ಅಲ್ವಾ, ಅದಕ್ಕೆ ನಾವು ಕೃತಜ್ಞತೆಗಳನ್ನು ಹೇಳಿದಾಗ ಅದು ಇನ್ನಷ್ಟು ಹಣನ ನಮ್ಮ ಲೈಫಲ್ಲಿ ಅಟ್ರ್ಯಾಕ್ಟ್ ಮಾಡುತ್ತೆ. ಯಾಕೆಂದರೆ ಇವಾಗ ಈ 5 ದಿನ ವೈಬ್ರೇಷನ್ಸ್ ತುಂಬ ಹೈಯಲ್ಲಿದೆ ಅಲ್ವಾ. ಹಾಗಾಗಿ ನಿಮ್ಮ ರಿಲೇಷನ್ಶಿಪ್ಸ್, ನಿಮ್ಮ ಮನೆಯಲ್ಲಿ ಯಾರ್ಯಾರ ಜೊತೆ ಚೆನ್ನಾಗಿದೆಯೋ, ಚೆನ್ನಾಗಿದೆ ಅಲ್ವಾ, ಅದಕ್ಕೆಲ್ಲ ಗ್ರ್ಯಾಟಿಟ್ಯೂಡ್ ಹೇಳ್ಕೊಳ್ಳಿ. ನಿಮ್ಮ ಆರೋಗ್ಯ, ನಿಮ್ಗೆ ಏನೇ ನೋವುಗಳಿರಲಿ, ಮಿಕ್ಕಿದ ದೇಹದ ಬೇರೆ ಎಲ್ಲ ಭಾಗಗಳು ಚೆನ್ನಾಗಿದೆ ಅಲ್ವಾ, ಅದಕ್ಕೆಲ್ಲ ಧನ್ಯವಾದಗಳನ್ನು ಹೇಳ್ಕೊಳ್ಳಿ. ನೀವು ಊಟ ಮಾಡ್ತೀರಲ್ವಾ, ಆ ಊಟಕ್ಕೆ ಧನ್ಯವಾದಗಳನ್ನು ಹೇಳ್ಕೊಳ್ಳಿ. ನೀವು ಉಸಿರಾಡೋ ಗಾಳಿಗೆ ಧನ್ಯವಾದಗಳನ್ನು ಹೇಳ್ಕೊಳ್ಳಿ. ನೀವು ಅಡಿಗೆ ಮಾಡೋ ಬೆಂಕಿಗೆ ಧನ್ಯವಾದಗಳನ್ನು ಹೇಳ್ಕೊಳ್ಳಿ. ನೀವು ಕೆಲಸ ಮಾಡೋ ನಿಮ್ಮ ಕೆಲಸದ ಜಾಗಕ್ಕೆ ಧನ್ಯವಾದಗಳನ್ನು ತಿಳಿಸ್ಕೊಳ್ಳಿ. ನಿಮ್ಮ ಲ್ಯಾಪ್ಟಾಪು, ಫೋನ್ಗಳು, ಈ ಥರ ಡಿವೈಸ್ಗಳು ಇರುತ್ತಲ್ವ, ಅದರ ಮೂಲಕ ತಾನೇ ಈಗೆಲ್ಲ ಕೆಲಸ ಮಾಡೋದು, ಅದರಿಂದನೇ ಸಂಬಳಗಳು ಬರೋದು, ಅದಕ್ಕೆಲ್ಲ ಗ್ರೇಟ್ಫುಲ್ ಆಗಿರಿ. ಈ ರೀತಿ ನಮ್ಮ ಲೈಫಲ್ಲಿ ನಾವು ಗ್ರೇಟ್ಫುಲ್ ಆಗಿರೋದಕ್ಕೆ ಲಕ್ಷಾನುಗಟ್ಟಲೆ ಥಿಂಗ್ಸ್ ಇದೆ ನಾವು ಗ್ರೇಟ್ಫುಲ್ ಆಗಿರೋದಕ್ಕೆ. ಪ್ರತಿಯೊಂದಕ್ಕೂ, ಬೆಳಗ್ಗೆ ಎದ್ದರೆ ನಾವು ನೋಡೋ ಪ್ರತಿಯೊಂದು, ನಾವು ಮುಟ್ಟೋ ಪ್ರತಿಯೊಂದು, ನಾವು ಅನುಭವಿಸೋ ಪ್ರತಿಯೊಂದಕ್ಕೂ ನಾವು ಗ್ರೇಟ್ಫುಲ್ ಆಗಿರಬೇಕು. ಸೊ ಈ ರೀತಿ ಇದ್ದಾಗ ನಮ್ಮ ವೈಬ್ರೇಷನ್ ಆಟೋಮ್ಯಾಟಿಕ್ ಆಗಿ ಹೈ ಲೆವೆಲಲ್ಲಿ ಇರುತ್ತೆ. ಆಗ ನಾವು ಮ್ಯಾನಿಫೆಸ್ಟ್ ಮಾಡಿಕೊಂಡ್ರೆ ಟಕ್ ಅಂತ ಕ್ಯಾಚ್ ಮಾಡ್ಕೊಂಡ್ಬಿಡ್ತೀವಿ. ಈ ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಏನಿದೆ ಬರೀ ಇವಾಗ ಈ 7ನೇ ತಾರೀಕುವರೆಗೂ ಮಾತ್ರ ಅಲ್ಲ ಸ್ನೇಹಿತರೆ. ನೀವು ನನಗೊಂದು ಪ್ರಾಮಿಸ್ ಮಾಡಿ, ಇವತ್ತಿನಿಂದ ಶುರು ಮಾಡಿಕೊಂಡು ನೀವು ಯಾವಾಗ ಈ ವಿಡಿಯೋನ ಕೇಳಿಸ್ಕೊಳ್ತಾ ಇದ್ದೀರೋ ಈ ಕ್ಷಣದಿಂದ ಶುರು ಮಾಡ್ಕೊಳ್ಳಿ. ಈ ಕ್ಷಣದಿಂದ ನೀವು ಇರೋವರೆಗೂ ಈ ಪ್ರಾಕ್ಟೀಸ್ನ ಮುಂದುವರಿಸಿ. ಪ್ರತಿಯೊಂದಕ್ಕೂ ಕೃತಜ್ಞತೆಗಳನ್ನು ಸಲ್ಲಿಸೋದು. ಆಗೇನಾಗುತ್ತೆ, ನೀವು ಲೈಫ್ ಲಾಂಗ್ ಈ ರೀತಿ ಪ್ರತಿಯೊಂದಕ್ಕೂ ಕೃತಜ್ಞರಾಗಿದ್ದಾಗ ನೀವು ಅದನ್ನೇ ನಿಮ್ಮ ಲೈಫಲ್ಲಿ ಅಟ್ರಾಕ್ಟ್ ಮಾಡ್ತಾ ಇರ್ತೀರಾ. ನಿಮ್ಮ ವೈಬ್ರೇಷನ್ ಯಾವಾಗಲೂ ಹೈ ಲೆವೆಲಲ್ಲಿ ಇರುತ್ತೆ. ಸೊ ನಿಮಗೆ ಕಷ್ಟಗಳೇ ಇರಲ್ಲ, ಎಲ್ಲ ಬರೀ ಸುಖ, ಸಂತೋಷ, ನೆಮ್ಮದಿ ಅಲ್ವಾ? ಸೊ ಈ ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ನ ಲೈಫ್ ಲಾಂಗ್ ಮಾಡ್ತೀರಾ ಅಂತ ನಂಬ್ತಾ ನಾನು ಮತ್ತೆ ಮುಂದಕ್ಕೆ ಹೋಗ್ತಾ ಇದ್ದೀನಿ.
ನಾವು ಪ್ರತಿ ತಿಂಗಳಲ್ಲಿ ಒಂದು ಅಮಾವಾಸ್ಯೆ ಬರುತ್ತೆ, ಒಂದು ಹುಣ್ಣಿಮೆ ಬರುತ್ತೆ. ಪ್ರತಿ ತಿಂಗಳಲ್ಲೂ ಯಾಕೆ ಈ ಮ್ಯಾನಿಫೆಸ್ಟೇಷನ್ಸ್ನ ಮಾಡ್ತೀವಿ ಅನ್ನೋದು ನಾನು ಇಲ್ಲಿವರೆಗೂ ನಿಮ್ಗೆ ಹೇಳಿಲ್ಲ ಅಲ್ವಾ, ಇವಾಗ ಹೇಳ್ಬಿಡ್ತೀನಿ. ನಮ್ಮ ದೈನಂದಿನ ಜೀವನದಲ್ಲಿ ನಮ್ಮ ವೈಬ್ರೇಷನ್ ಎಷ್ಟೇ ನಾವು ಹೈಯಾಗಿ ಇಟ್ಕೋಬೇಕು ಅಂದ್ರೂ ಈ ಕೋಪ ತಾಪಗಳು, ದುಃಖಗಳು, ಬೇಜಾರುಗಳು ಬಂದೇ ಬರ್ತಾನೆ ಇರುತ್ತಲ್ವಾ. ನಾವು ಎಷ್ಟೇ ಅದನ್ನು ಅವಾಯ್ಡ್ ಮಾಡಿಕೊಂಡು ಹೋಪನೊಪ್ಪು ಪ್ರೇಯರ್ ಮಾಡಿಕೊಂಡ್ರು ನಮ್ಮ ವೈಬ್ರೇಷನ್ ಲೋ ಆಗ್ತಾ ಇರುತ್ತೆ, ಹೈ ಆಗ್ತಾ ಇರುತ್ತೆ, ಲೋ ಆಗ್ತಾ ಇರುತ್ತೆ, ಹೈ ಆಗ್ತಾ ಇರುತ್ತೆ. ಸೊ ಈ ಯೂನಿವರ್ಸಲ್ಲಿ ವೈಬ್ರೇಷನ್ಸ್ ಯಾವಾಗ ಜಾಸ್ತಿ ಇರುತ್ತೋ ಆ ಪೀರಿಯಡಲ್ಲಿ ನಮ್ಮ ವೈಬ್ರೇಷನ್ನ ಜಾಸ್ತಿ ಮಾಡ್ಕೊಂಬಿಟ್ರೆ ಅದರ ಇಂಪ್ಯಾಕ್ಟು ಮುಂದೆ ಬರೋ ಪ್ರತಿ ತಿಂಗಳಲ್ಲಿನೂ, ಪ್ರತಿ ಅಮಾವಾಸ್ಯೆಗೂ ಪ್ರತಿ ಹುಣ್ಣಿಮೆಗೂ ಇದರ ಎಫೆಕ್ಟು ಮುಂದೆ ಬರುವಂಥ ತಿಂಗಳುಗಳ ಮೇಲೆ, 3 ತಿಂಗಳು, 6 ತಿಂಗಳು, 1 ವರ್ಷ ಅದರ ಮೇಲೆ ಎಫೆಕ್ಟ್ ಬೀಳುತ್ತೆ. ಹಾಗಾಗಿ ನಾನು ಪ್ರತಿ ಹುಣ್ಣಿಮೆಗೂ ಪ್ರತಿ ಅಮಾವಾಸ್ಯೆಗೂ ನಿಮ್ಮ ವೈಬ್ರೇಷನ್ನ ಹೈಯಲ್ಲಿ ಇಟ್ಕೊಳ್ಳಿ, ಗ್ರ್ಯಾಟಿಟ್ಯೂಡ್ಗಳು ಬರ್ಕೊಳ್ಳಿ ಅಂತೆಲ್ಲ ಹೇಳೋದು. ಸೊ ಇನ್ನು ಮೇಲೆ ನೀವು ನೆನ್ಪಿಟ್ಕೊಳ್ಬೇಕಾಗಿರೋದೇನು, ಪ್ರತಿ ಹುಣ್ಣಿಮೆಗೂ ಪ್ರತಿ ಅಮಾವಾಸ್ಯೆಗೂ ಅದು ಹತ್ರ ಬರ್ತಾ ಇದೆ ಅನ್ನೋವಾಗ್ಲೇ ನೀವು ಈ ಗ್ರ್ಯಾಟಿಟ್ಯೂಡ್ ಅನ್ನೋದನ್ನ ನಾನು ಆ್ಯಕ್ಚುಲಿ ಈಗ ತಾನೇ ಹೇಳಿದ್ದೀನಿ, ಲೈಫ್ ಲಾಂಗ್ ಪ್ರಾಕ್ಟೀಸ್ ಮಾಡಿ ಅಂತ. ಕೆಲವರು ಮರ್ತೋಗ್ಬಿಡ್ತಾರೆ, ಈ ಅಮಾವಾಸ್ಯೆ ಮುಗ್ದಿದ ತಕ್ಷಣ ಮತ್ತೆ ಅವ್ರು ಬ್ಯಾಕ್ ಟು ನಾರ್ಮಲ್ ಲೈಫ್ ಅಂತ ಹೋಗ್ಬಿಡ್ತಾರೆ, ಗ್ರ್ಯಾಟಿಟ್ಯೂಡ್ಗಳನ್ನು ಹೇಳೋದು ಮರ್ತೋಗ್ತಾರೆ. ಓಕೆ, ನಾನು ಅದಕ್ಕೇನು ಹೇಳಲ್ಲ, ಅದು ನಿಮ್ಮ ಇಷ್ಟ. ನಿಮ್ಗೆ ಬೇಕು ಅಂದರೆ ಲೈಫ್ ಲಾಂಗ್ ಕಂಟಿನ್ಯೂ ಮಾಡಿ, ಇಲ್ಲ ನಿಮ್ಗೆ ಆಗಲ್ಲ ಅಂದರೆ ಈ ರೀತಿ ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಮಾತ್ರ ಖಂಡಿತ ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ಈ ಅಮಾವಾಸ್ಯೆ ಅಂದರೆ ಮೇಲೆ ಚಂದ್ರನೇ ಇರಲ್ವಲ್ಲ, ಮತ್ತು ನಾವು ಹೇಗೆ ಮ್ಯಾನಿಫೆಸ್ಟೇಷನ್ಸ್, ನಮ್ಮ ಮ್ಯಾನಿಫೆಸ್ಟೇಷನ್ಸ್ನ ಹೇಗೆ ಮಾಡ್ಕೊಳ್ಳೋದು ಅಂತ ಅಂದ್ಕೊಳ್ತಿರ್ಬೋದು ನೀವು. ಆದರೆ ಚಂದ್ರ ಇರಲ್ಲ, ಆದರೆ ಹುಟ್ಟುತ್ತಾನೆ ಅವತ್ತೆ, ಅದಕ್ಕೆ ನ್ಯೂ ಮೂನ್ ಅಂತ ಕರಿತೀವಿ. ಸೊ ಈ ನ್ಯೂ ಮೂನ್ ದಿನ ಏನಾಗುತ್ತೆ, ವೈಬ್ರೇಷನ್ಸ್, ಕಾಸ್ಮಿಕ್ ಎನರ್ಜೀಸ್, ಕಾಸ್ಮಿಕ್ ಅಂದರೆ ಯೂನಿವರ್ಸಲ್ಲಿರುವಂಥ ಎನರ್ಜೀಸು ಹೈ ಆಗಿರುತ್ತೆ. ಯೂನಿವರ್ಸ್ ಅಂದರೆ ಯೂನಿವರ್ಸಲ್ಲಿ ನಮ್ಮ ಭೂಮಿ ಕೂಡ ಒಂದು ಭಾಗ ತಾನೆ. ಆ ವೈಬ್ರೇಷನ್ಸ್ ಹೈ ಆಗಿದ್ದಾಗ ಭೂಮಿಗೆ, ಇಡೀ ಭೂಮಿಗೆ ಬಂದು ತಾಕತ್ತೆ. ಆಗ ಇಡೀ ಭೂಮಿಗೆ ಬಂದು ಆ ವೈಬ್ರೇಷನ್, ಹೈ ವೈಬ್ರೇಷನ್ ಬಂದು ತಾಕಿದಾಗ ನೀವು ಸಮುದ್ರದ ಅಲೆಗಳನ್ನು ನೀವು ಅಬ್ಸರ್ವ್ ಮಾಡಿ, ತುಂಬ ಜೋರಾಗಿರುತ್ತೆ. ಹೈ ಅಲರ್ಟ್ ಕೂಡ ಹೇಳಿರುತ್ತೆ ಗೌರ್ಮೆಂಟ್ ಮೀನುಗಾರರಿಗೆ ಹೋಗಬಾರ್ದು ಅಂತೆಲ್ಲ ಈ ಹೈ ಹೈ ಟೈಡ್ಸ್ ಇದ್ದಾಗ. ಅದು ಯಾಕಿರುತ್ತೆ ಅಂದರೆ ವೈಬ್ರೇಷನ್ಸ್ ಜಾಸ್ತಿ ಇದ್ದಾಗ ಯೂನಿವರ್ಸಿಂದ. ಸೊ ಈಗ ಯೂನಿವರ್ಸಿಂದ ಇಷ್ಟೊಂದು ಅಲೆಗಳ ಮೇಲೆ ಪ್ರಭಾವ ಬೀಳ್ತಾ ಇದೆ ಅಂದರೆ ನಮ್ಮ ಮೇಲೆ ಬೀಳದೆ ಇರುತ್ತಾ? ಖಂಡಿತ ಬೀಳುತ್ತೆ ತಾನೆ. ಅದಕ್ಕೆ ನಾನು ಇಷ್ಟೆಲ್ಲ ಮಾತಾಡಿದ್ದಿಷ್ಟೊತ್ತನ್ನು. ಸೊ ನಾವು ಇದನ್ನು ಹೇಗೆ ರಿಸೀವ್ ಮಾಡಿಕೊಂಡು ನಾವು ಅದನ್ನು ಹೇಗೆ ಯೂಸ್ ಮಾಡ್ಕೊಳ್ಬೋದು ಅನ್ನೋದೇ ನಮ್ಮ ಮೇಲಿದೆ ಇವಾಗ. ಈ ಅಮಾವಾಸ್ಯೆ ಟೈಮಲ್ಲಿ ಮತ್ತು ಹುಣ್ಣಿಮೆ ಟೈಮಲ್ಲಿ ಏನಾಗುತ್ತೆ, ಸೂರ್ಯ, ಚಂದ್ರ ಮತ್ತು ಭೂಮಿ ಒಂದೇ ಲೈನಲ್ಲಿ ಇರ್ತಾರೆ.
ಅದೇ ರೀತಿಲಿ ನಾವು ಕೂಡ ನಮ್ಮ ದೇಹ, ಮನಸ್ಸು, ಆತ್ಮ ಎಲ್ಲವನ್ನ ಅಲೈನ್ಮೆಂಟಲ್ಲಿ ಇಟ್ಕೊಂಡಾಗ, ಅಂದರೆ ಎಲ್ಲವನ್ನ ಒಂದು ಜೋಡಣೆಯಲ್ಲಿರಬೇಕು. ಪಾಸಿಟಿವಿಟಿ, ನಮ್ಮ ದೇಹದಲ್ಲಿ ಪಾಸಿಟಿವಿಟಿ ಇರಬೇಕು, ಮನಸ್ಸಿನಲ್ಲಿ, ಆತ್ಮದಲ್ಲಿ ಎಲ್ಲ ಕೂಡ ಈ ಥರ ಅಲೈನ್ಮೆಂಟ್ ಇದ್ದಾಗ ಪ್ರಕೃತಿಯಲ್ಲಿರುವಂಥ ಈ ಅಲೈನ್ಮೆಂಟ್, ಯೂನಿವರ್ಸಲ್ಲಿರುವಂಥ ಆ ಅಲೈನ್ಮೆಂಟು, ನಮ್ಮಲ್ಲಿರುವಂಥ ಈ ಅಲೈನ್ಮೆಂಟು ಸೇರಿದಾಗ ವೈಬ್ರೇಷನ್ಸು ಮ್ಯಾಚ್ ಆಗುತ್ತೆ. ವೈಬ್ರೇಷನ್ಸ್ ಮ್ಯಾಚ್ ಆದಾಗ ಏನಾಗುತ್ತೆ? ನಮ್ಮ ಮ್ಯಾನಿಫೆಸ್ಟೇಷನ್ಸ್ ಆಟೋಮ್ಯಾಟಿಕ್ ಆಗಿ ಆಗುತ್ತೆ. ಆ್ಯಕ್ಚುಲಿ ಅಮಾವಾಸ್ಯೆ ಬಗ್ಗೆ ತುಂಬ ಜನ ಕೆಟ್ಟದಾಗಿ ಅನ್ಕೊಳ್ತಾರೆ. ಅಮಾವಾಸ್ಯೆ ಹತ್ರ ಬಂತು ಅದಕ್ಕೆ ಹೀಗೆ ಆಡ್ತಾ ಇದ್ದಾರೆ, ಅಥವಾ ಅಮಾವಾಸ್ಯೆ ಬಂತು ಹೊರಗೆ ಹೋಗಬೇಡ ಅಂತೆಲ್ಲ ಹೇಳ್ತಿರ್ತಾರಲ್ವ, ಅದು ತಪ್ಪು. ಒಂದು ಸೈಡಲ್ಲಿ ನೋಡಿದ್ರೆ ಕರೆಕ್ಟೇ, ಯಾಕೆಂದರೆ ಅದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವೇನಾದರೂ ಲೋ ವೈಬ್ರೇಷನ್ನಲ್ಲಿದ್ದರೆ ಖಂಡಿತ ಕೆಟ್ಟದೇ ಆಗುತ್ತೆ, ನಾವು ಹೈ ವೈಬ್ರೇಷನ್ನಲ್ಲಿದ್ದರೆ ಒಳ್ಳೆಯದೇ ಆಗುತ್ತೆ. ಸೊ ಎಲ್ಲ ನಮ್ಮ ಮೇಲೆ ಡಿಪೆಂಡ್ ಆಗಿದೆ, ನಮ್ಮ ಅನಿಸಿಕೆ ಮೇಲೆ ಡಿಪೆಂಡ್ ಆಗಿದೆ, ನಮ್ಮ ವೈಬ್ರೇಷನ್ ಮೇಲೆ ಡಿಪೆಂಡ್ ಆಗಿದೆ. ನಮ್ಮ ಇವತ್ತಿನ ಮನಸ್ತತ್ವ ನಾವು ಹುಟ್ಟಿದ 7 ವರ್ಷವರೆಗೂ ನಮ್ಮ ಸರೌಂಡಿಂಗ್ ಹೇಗಿತ್ತು, ನಮ್ಮ ವಾತಾವರಣ ಹೇಗಿತ್ತು ನಮ್ಮ ಮನೆಯಲ್ಲಿ ನಾವು ಹುಟ್ಟಿದಾಗಿನಿಂದ ನಮಗೆ 7 ವರ್ಷ ಆಗೋವರೆಗೂ ಅದರ ಮೇಲೇ ಡಿಪೆಂಡ್ ಆಗುತ್ತೆ ನಾವು ಇವತ್ತು ತಗೊಳ್ತಾ ಇರುವಂಥ ಡೆಸಿಷನ್ಸು, ಅಥವಾ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ಕೂತ್ಕೊಂಡ್ಬಿಟ್ಟಿರುತ್ತೆ. ಅವಾಗೇನಾದರೂ ವಾತಾವರಣ ತುಂಬ ಚೆನ್ನಾಗಿದ್ದಲ್ಲಿ ಇವಾಗ ನಾವು ಎಂಥ ಸಂದರ್ಭಗಳು ಬಂದರೂ ಅದನ್ನು ಧೈರ್ಯವಾಗಿ ಎದುರ್ಕೊಳ್ತೀವಿ, ಯಾವಾಗಲೂ ಪಾಸಿಟಿವಿಟಿಯಲ್ಲೇ ಇರ್ತೀವಿ. ಅವಾಗೇನಾದರೂ ತುಂಬ ನಾವು ಅಂದರೆ ಮನೆಯಲ್ಲಿ ಗಲಾಟೆಗಳು, ಈ ಹಣದ ಕೊರತೆ, ದುಃಖ, ಬೇಜಾರು ಇಂಥ ವಾತಾವರಣದಲ್ಲಿದ್ದರೆ ಅದೇ ನಮ್ಮ ಮೈಂಡಲ್ಲಿ ಕೂತ್ಕೊಂಡು ನಮಗೆ ಎಲ್ಲ ಇದ್ರೂ ಏನೋ ಇಲ್ಲದೆ ಇರುವಂಥ ಒಂದು ಕೊರತೆ ಕಾಡ್ತಾ ಇರುತ್ತೆ ಮನಸ್ಸಲ್ಲಿ, ಅಥವಾ ಅದೇ ನಾವು ಇವಾಗ ಅಟ್ರ್ಯಾಕ್ಟ್ ಮಾಡ್ಕೊಂಡಿರ್ತೀವಿ. ಸೊ ಈಗ ನಾವು ಏನು ಮಾಡಬೇಕು ಅಂದರೆ ಆ ಹಳೇದನ್ನೆಲ್ಲ ತೆಗೆದು ಹಾಕಬೇಕು ಮನಸ್ಸಿಂದ. ಹಳೇದನ್ನೆಲ್ಲ ಮನಸ್ಸಿಂದ ತೆಗೆದಾಕಬೇಕು ಅಂದರೆ ಹೋಪೊನೊಪೊನೊ ಪ್ರಾಕ್ಟೀಸ್ ನಾನು ಈಗಾಗಲೇ ತುಂಬ ವಿಡಿಯೋಸಲ್ಲಿ ಹೇಳಿದ್ದೀನಿ. ದಿನ ನೀವು ಪ್ರತಿದಿನ 108 ಸಲ ನಿಮ್ಮ ಇನ್ನರ್ ಚೈಲ್ಡ್ಗೆ, ಅಂದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ "I am so sorry, please forgive me, thank you, I love you" ಇದನ್ನು ಹೇಳ್ಕೊಳ್ಳಿ. ನೀವು ವಾಕಿಂಗ್ ಮಾಡ್ತಾ ಹೇಳ್ಕೊಬೋದು, ಅಡುಗೆ ಮಾಡ್ತಾ ಹೇಳ್ಕೊಬೋದು, ಆಫೀಸಲ್ಲಿದ್ದರೂ ಹೇಳ್ಕೊಬೋದು, ಏನೇ ಮಾಡ್ತಾ ಇದ್ರೂ ಹೇಳ್ಕೊಬೋದು. ಸೊ ಇದನ್ನು ನೀವೆಲ್ಲೇ ಇದ್ರೂ ಹೇಳ್ಕೊಳ್ಳಿ. ಮಿನಿಮಮ್ 108 ಸಲನಾದರೂ ಹೇಳ್ಕೊಂಡಿರಬೇಕು, ಅಥವಾ ಯಾವಾಗಲೂ ಹೇಳ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಆವಾಗ ಹಳೇ ಡೇಟಾ ಏನಿದೆ ಆ ಹುಟ್ಟಿದ 7 ವರ್ಷವರೆಗೂ ಅದೆಲ್ಲ ಡಿಲೀಟ್ ಆಗಿಬಿಡುತ್ತೆ. ಇವಾಗ ನಮಗೆ ಈ ಪಾಸಿಟಿವಿಟಿ ಬಗ್ಗೆ ಎಲ್ಲ ಗೊತ್ತಿರೋದ್ರಿಂದ ನಾವು ಇದನ್ನು ಫಾಲೋ ಮಾಡ್ಕೊಂಡು ಹೋಗೋದ್ರಿಂದ ಇನ್ನು ಮುಂದೆ ನಮ್ಮ ಲೈಫ್ ಚೆನ್ನಾಗಿರುತ್ತೆ. ಆವಾಗಿಂದ ನಾವು ಏನು ಕೇಳ್ಕೊಂಡಿದ್ದೀವೋ ಅದೇ ಇವಾಗ ನಮ್ಮ ಲೈಫಲ್ಲಿರೋದು ಕಷ್ಟಗಳು ಎಲ್ಲನೂ. ಸೊ ಇವಾಗ ನಾವು ಒಳ್ಳೇದನ್ನು ಕೇಳ್ಕೊಂಡ್ರೆ ಇನ್ನು ಮುಂದಕ್ಕೆ ಲೈಫಲ್ಲಿ ಚೆನ್ನಾಗಿರುತ್ತೆ ಅಲ್ವಾ? ಸೊ ನೀವು ಖಂಡಿತ ಈ ಹೋಪೊನೊಪೊನೊ ಪ್ರಾಕ್ಟೀಸ್ನ ಮಾತ್ರ ಬಿಡಬೇಡಿ. ಈ ಮ್ಯಾನಿಫೆಸ್ಟೇಷನ್ಸ್ ಮಾಡೋವಾಗ ಎಸ್ಪೆಷಲಿ ಅದನ್ನು ಮಾಡಿದಾಗ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.
ಈಗ ಅಮಾವಾಸ್ಯೆ ಬಂತಲ್ವಾ, ನಮಗೆ ಯೂನಿವರ್ಸು ಕೆಲವು ಸಂಕೇತಗಳನ್ನು ತೋರಿಸುತ್ತೆ, ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ. ಅದೇನು ಅಂತಂದರೆ, ನಮಗೆ ಎಲ್ಲೇ ನೋಡಿದ್ರೂ ರಿಪಿಟೇಟಿವ್ ನಂಬರ್ಸ್ ಕಾಣಿಸುತ್ತೆ. 000, 111, 222, 999, 888 ಈ ರೀತಿ, ಅಥವಾ 0000, 9999 ಈ ರೀತಿ ರಿಪಿಟೇಟಿವ್ ನಂಬರ್ಸ್ ನಾವು ಬೇಡ ಅಂದರೂ ಕಾಣಿಸ್ತಾ ಇರುತ್ತೆ. ನೀವೆಲ್ಲ ಕೇಳ್ತಾ ಇರ್ತೀರಲ್ವ, ನಂಗೆ ಆ ನಂಬರ್ ಕಾಣಿಸ್ತು, ಈ ನಂಬರ್ ಕಾಣಿಸ್ತು ಅಂತ. ಈ ಟೈಮಲ್ಲಿ ಇವತ್ತಿನಿಂದ ನೀವು ಅಬ್ಸರ್ವ್ ಮಾಡಿ, 7ನೇ ತಾರೀಕುವರೆಗೂ ಜಾಸ್ತಿ ಕಾಣಿಸುತ್ತೆ. ಅದು ಮಾತ್ರ ಅಲ್ಲದೆ ನಮಗೆ ಸಿಂಕ್ರಾನಿಸಿಟೀಸ್ ಜಾಸ್ತಿ ಆಗುತ್ತೆ, ಕೋಇನ್ಸಿಡೆನ್ಸಸ್. ನಾವಿಲ್ಲಿ ಯಾವುದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ತೀವಿ, ನಮ್ಮ ಕಣ್ಮುಂದೆ ಅದೇ ಇನ್ಯಾರೋ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ, ಅಥವಾ ಯಾರ್ದೋ ಬಗ್ಗೆ ಯೋಚನೆ ಮಾಡಿರ್ತೀವಿ, ಆಟೋಮ್ಯಾಟಿಕ್ಕಾಗಿ ಅವ್ರು ನಮ್ಮ ಕಣ್ಮುಂದೆ ಬಂದಿರ್ತಾರೆ. ಈ ರೀತಿಯಾದ ಕೋಇನ್ಸಿಡೆನ್ಸಸ್ ಎಲ್ಲ ತುಂಬ ನಡೆಯುತ್ತೆ. ಆದರೆ ಇದೆಲ್ಲ ಯಾರಿಗೆ ನಡೆಯುತ್ತೆ? ಯಾರೆಲ್ಲ ಪಾಸಿಟಿವ್ ಆಗಿದ್ದು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿರ್ತಾರೋ ಅವರಿಗೆ ಇದೆಲ್ಲ, ಈ ಮ್ಯಾಜಿಕ್ಗಳೆಲ್ಲ ನಡೆಯುತ್ತೆ. ಸೊ ಈಗ ಅಮಾವಾಸ್ಯೆ ಅಂದರೆ ನಾನು ಹೇಳಿದೆ ಅಲ್ವಾ, ಸಮುದ್ರದಲ್ಲಿ ಅಲೆಗಳ ಮೇಲೆ ಪ್ರಭಾವ ಬೀಳುತ್ತೆ ಅಂತ. ನಮ್ಮ ದೇಹದಲ್ಲಿನೂ ಮುಕ್ಕಾಲು ಭಾಗ ನೀರೇ ಅಲ್ವಾ ಇರೋದು. ಸೊ ನಮ್ಮ ದೇಹದೊಳಗಿರುವಂಥ ನೀರಿನ ಮೇಲೆ ಕೂಡ ಪ್ರಭಾವ ಬೀಳುತ್ತೆ. ಹಾಗಾಗಿನೇ ನಮಗೆ ಈ ನಾವು ಪಾಸಿಟಿವ್ ಆಗಿದ್ದಾಗ ಈ ರೀತಿ ನಮಗೆ ಇದೆ ಕೋಇನ್ಸಿಡೆನ್ಸಸ್ ಆಗೋದು, ಇದು ರಿಪಿಟೇಟಿವ್ ನಂಬರ್ಸ್ ಕಾಣಿಸೋದು, ಇದೆಲ್ಲ ನಮಗಿದೆಲ್ಲ ಕಾಣಿಸ್ತಾ ಇದೆ, ಕೋಇನ್ಸಿಡೆನ್ಸಸ್ ನಡೀತಾ ಇದೆ ಅಂದರೆ ಎಷ್ಟು ಲಕ್ಕಿ ಗೊತ್ತಾ ನಾವು. ಯಾಕೆಂದರೆ ಮ್ಯಾನಿಫೆಸ್ಟೇಷನ್ಸ್ ಮಾಡಿಕೊಂಡ್ರೆ ತಕ್ಷಣ ಆಗುತ್ತೆ ಅಂತ ಒಂದು ಸಿಂಬಲ್. ಸೊ ಈ ಹೈ ವೈಬ್ರೇಷನ್ನ ನಾವು ಹಾಗೆ ಮೇಂಟೈನ್ ಮಾಡಿಕೊಂಡು ಈಗ ನಾವು ಮ್ಯಾನಿಫೆಸ್ಟೇಷನ್ನ ಹೇಗೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಈಗ ಮೊದಲನೇ ಸ್ಟೆಪ್ ಏನು ಅಂದರೆ, ನಿಮ್ಮ ಮನಸ್ಸಿನಲ್ಲಿ ಬರುವಂಥ ಆಲೋಚನೆಗಳ ಮೇಲೆ ಗಮನ ಇರಲಿ. ನಿಮ್ಮ ಸುತ್ತಲೂ ಇರುವಂಥ ಮನುಷ್ಯರ ಮೇಲೆ ಅಥವಾ ಪರಿಸ್ಥಿತಿಗಳ ಮೇಲೆ ಗಮನ ಇರಲಿ. ನಿಮಗೇನಾದರೂ ಬೈ ಚಾನ್ಸ್ ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ ಅಂದರೆ ಇಮಿಡಿಯೇಟಾಗಿ ನಿನ್ನೆ ವಿಡಿಯೋಲಿ ಹೇಳಿದೆ ಅಲ್ವಾ, ಅದನ್ನು ಹೇಗೆ ಕಳಿಸ್ಬೇಕು ವಾಪಸ್ಸು ಅಂತ, ಆ ಥರ ಮಾಡಿ ನೆಗೆಟಿವ್ ಥಾಟ್ಸ್ ಬರದೇ ಇರೋ ಹಾಗೆ ನೋಡ್ಕೊಳ್ಳಿ. ನಿಮ್ಮ ಸುತ್ತಲೂ ಇರುವಂಥ ಜನ ಏನಾದರೂ ನಿಮಗೆ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಮಾಡ್ತಾ ಇದ್ದಾರೆ ಅಥವಾ ನೆಗೆಟಿವ್ ಆಗಿ ಏನಾದರೂ ಮಾತಾಡ್ತಾ ಇದ್ದಾರೆ ಅಂದರೆ ಅಲ್ಲಿಂದ ಮೃದುವಾಗಿ ಹೋಗ್ಬಿಡಿ, ಜಗಳಗಳು ಮಾಡ್ಕೋಬೇಡಿ, ಕೋಪಗಳು ಮಾಡ್ಕೋಬೇಡಿ. ನಿಮ್ಮನ್ನು ನೀವೇ ಆದಷ್ಟು ಶಾಂತವಾಗಿ ಇಟ್ಕೊಳ್ಳಿ, ಆರಾಮಾಗಿ ನಗ್ನಗ್ತಾ ಖುಷಿಯಾಗಿ ಸಂತೋಷವಾಗಿ ಇರಿ. ಆಗ ವೈಬ್ರೇಷನ್ ಇನ್ನೂ ಜಾಸ್ತಿ ಹೈ ಲೆವೆಲಲ್ಲಿ ಇರುತ್ತೆ. ಯಾರ ಮೇಲೂ ಕಂಪ್ಲೇಂಟ್ಗಳು ಮಾಡಬೇಡಿ. ಏನಾದರೂ ಒಂದು ನಡೀತು ಅಂದರೆ ಇದು ಇವರಿಂದಾನೇ ಆಯಿತು, ಅದು ಅವರಿಂದಾನೇ ಆಯಿತು ಅಂತ ಕಂಪ್ಲೇಂಟ್ಗಳು ಮಾಡಬೇಡಿ. ಯಾರನ್ನೂ ಜಡ್ಜ್ ಮಾಡಬೇಡಿ. ನಿಮ್ಮ ಪಾಡಿಗೆ ನೀವು ಆರಾಮಾಗಿ ಕೂಲಾಗಿರಿ. ಏನಾದರೂ ಒಂದು ಆಯ್ತಾ, ಸರಿ ಆಯಿತು, ಏನು ಮಾಡೋಕ್ಕಾಗತ್ತೆ, ಓಕೆ ಅಂದ್ಕೊಂಡು ಹೋಪೊನೊಪೊನೊ ಹೇಳ್ಕೊಂಡು ಅಲ್ಲಿಗೆ ಅದನ್ನು ಬಿಟ್ಟಾಕ್ಬೇಡಿ. ಆಮೇಲೆ ಈ ದುಃಖ ಸಾಂಗ್ಸನ್ನು ಕೇಳಕ್ಕೆ ಹೋಗಬೇಡಿ, ಸ್ಯಾಡ್ ಸಾಂಗ್ಸನ್ನು. ಯಾಕೆಂದರೆ ಮ್ಯೂಸಿಕ್ ಅನ್ನೋದು ನಮ್ಮ ಮನಸ್ಸಿನ ಮೇಲೆ ತುಂಬಾ ಪ್ರಭಾವ ಬೀರುತ್ತೆ. ನಾವು ಸಂತೋಷವಾಗಿರುವಂಥ ಹಾಡು, ಒಂಥರ ನಮಗೆ ಮನಸ್ಸಿಗೆ ಜಾಲಿಯಾಗಿರುವಂಥ ಹಾಡುಗಳು ಅಥವಾ ಕಾಮಿಡಿಯಾಗಿರುವಂಥ ಹಾಡುಗಳು ಕೇಳಿದ್ರೆ ಇನ್ನೂ ಹಿತ ಅನಿಸುತ್ತೆ. ಆದರೆ ಸ್ಯಾಡ್ ಸಾಂಗ್ಸ್ ಕೇಳಿದಾಗ ಚೆನ್ನಾಗಿರೋ ಮನಸ್ಸು ಕೂಡ ಏನೋ ಒಂಥರ ಆಗ್ಬಿಡುತ್ತೆ. ಹಾಗಾಗಿ ಸ್ಯಾಡ್ ಸಾಂಗ್ಸನ್ನು ಕೂಡ ಕೇಳಕ್ಕೆ ಹೋಗಬೇಡಿ. ನಿಮ್ಮ ಮನಸ್ಸಿಗೆ ಬೇಜಾರು ಅಥವಾ ದುಃಖ ಆಗುವಂಥ ಯಾವುದನ್ನು ನೋಡಕ್ಕೆ ಹೋಗಬೇಡಿ, ಕೇಳಕ್ಕೆ ಹೋಗಬೇಡಿ. ಅದನ್ನೇ ನಾನು ಹೇಳಕ್ಕೆ ಹೊರಟಿದ್ದು. ಆದಷ್ಟು ಮೆಡಿಟೇಷನ್ಸ್ ಮಾಡಿ, ಯೋಗ ಮಾಡಿ. ನಿಮ್ಮ ದೇಹ ಮತ್ತು ಮನಸ್ಸು ಆವಾಗ ಒಂದು ಅಲೈನ್ಮೆಂಟಿಗೆ ಬರುತ್ತೆ ಇದೆಲ್ಲ ಮಾಡಿದಾಗ. ಈಗ ಎರಡನೇ ಸ್ಟೆಪ್ಪಿಗೆ ಹೋಗೋಣ. ಮೊದಲನೇ ಸ್ಟೆಪ್ಪಲ್ಲಿ ನಿಮ್ಮ ದೇಹವನ್ನು, ನಿಮ್ಮ ಮನಸ್ಸನ್ನು, ನಿಮ್ಮ ಆತ್ಮವನ್ನು ಆದಷ್ಟು ಕೂಲಾಗಿ, ಕಾಮಾಗಿ, ಶಾಂತವಾಗಿ ಇಟ್ಕೊಳ್ಳೋದು. ಸೆಕೆಂಡ್ ಸ್ಟೆಪ್ ಏನಂದರೆ, ಒಂದು ಪೆನ್ನು ಪೇಪರ್ ತಗೊಳ್ಳಿ. ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಯಾಕೆ ಹೇಳಿ? ಹೈಯಲ್ಲಿ ಇಟ್ಕೋಬೇಕಲ್ವ ನಮ್ಮ ವೈಬ್ರೇಷನ್ಸ್ನ, ಅದಕ್ಕೆ. ಆವಾಗಲೇ ಹೇಳಿದೆ ಅಲ್ವಾ ನಾನು ಗ್ರ್ಯಾಟಿಟ್ಯೂಡ್ ಬಗ್ಗೆ. ಸೊ ನಿಮ್ಮ ಜೀವನದಲ್ಲಿರುವಂಥ ಯಾವುದೇ 25ರಿಂದ 30 ವಸ್ತುಗಳಿಗೆ ಅಥವಾ ಜನರಿಗೆ, ರಿಲೇಷನ್ಶಿಪ್ಸ್ಗೆ ಅಥವಾ ಏನೇನಿದೆಯೋ ನಿಮ್ಮ ಲೈಫಲ್ಲಿ, ಅದರಲ್ಲಿ 25ರಿಂದ 30ಕ್ಕೆ ಗ್ರ್ಯಾಟಿಟ್ಯೂಡ್ಸ್ ಬರ್ಕೊಳ್ಳಿ. ನಾನು ಸೇವಿಸುವಂಥ ಆಹಾರಕ್ಕೆ, ನನ್ನನ್ನು ಜೀವಂತವಾಗಿ ಇಟ್ಟಿರುವಂಥ ಆಹಾರಕ್ಕೆ ನಾನು ಕೃತಜ್ಞರಾಗಿದ್ದೀನಿ. ಈ ರೀತಿ ಒಂದು 25ರಿಂದ 30ವರೆಗೆ ನಿಮಗೆ ಎಜುಕೇಷನ್ ಕೊಟ್ಟಿದೆಯಲ್ವಾ, ಆ ಎಜುಕೇಷನ್ಗೆ, ನಿಮ್ಮ ಗುರುಗಳಿಗೆ, ನಿಮ್ಮ ಪೇರೆಂಟ್ಸ್ಗೆ, ನಿಮ್ಮ ಮಕ್ಕಳಿಗೆ, ಈ ರೀತಿ ಪ್ರತಿ ಒಂದಕ್ಕೂ ಬರ್ಕೋಬೋದು. ನಾನಂತೂ ಬರೆಯೋಕ್ಕೆ ಶುರು ಮಾಡಿದ್ರೆ ನನಗೆ ಯಾವುದನ್ನಪ್ಪ ಬರೀಲಿ ಅಂತ ಕನ್ಫ್ಯೂಸ್ ಆಗುತ್ತೆ, ಅಷ್ಟೊಂದು ಇರುತ್ತೆ ಲೈಫಲ್ಲಿ. ಸೊ ಇವತ್ತಿನಿಂದ 7ನೇ ತಾರೀಕುವರೆಗೂ ದಿನ 25ರಿಂದ 30 ಗ್ರ್ಯಾಟಿಟ್ಯೂಡ್ಸ್ನ ಬರ್ಕೊಳ್ಳಿ. ಸುಮ್ಮನೆ ಎಲ್ಲದಕ್ಕೂ ಕೃತಜ್ಞತೆಗಳು ಬರೆಯೋದಲ್ಲ, ನಿಮ್ಮ ಮನಸ್ಸಿನಿಂದ ಬರಬೇಕು ಕೃತಜ್ಞತಾ ಭಾವನೆ. ಆ್ಯಕ್ಚುಲಿ ಏನು ಗೊತ್ತಾ, ಇಷ್ಟೊಂದು ಗ್ರ್ಯಾಟಿಟ್ಯೂಡ್ಸ್ ನೀವು ಬರಿಬೇಕಾದ್ರೆ ನಿಮ್ಮ ಮನಸ್ಸಿನಿಂದ ಫೀಲ್ ಮಾಡಿಕೊಂಡು ಬರೀತಾ ಇದ್ದರೆ ನಿಮ್ಮ ಕಣ್ಣಂಚಿನಲ್ಲಿ ಸಂತೋಷದಿಂದ ಆನಂದ ಬಾಷ್ಪಗಳು ಬರುತ್ತೆ. ನನ್ನ ಲೈಫಲ್ಲಿ ಇಷ್ಟೆಲ್ಲ ಇದೆಯಾ, ವಾವ್ ಅಂತ. ಸೊ ಆ ಒಂದು ಫೀಲಿಂಗ್ನ ತಗೊಂಡು ಬಂದು ಬರಿಬೇಕು ನೀವು, ಆಯಿತಾ? ಮೂರನೇ ಸ್ಟೆಪ್ ಏನು ಅಂದರೆ, ಈಗ ನಿಮ್ಮ ಜೀವನದಲ್ಲಿ ನೀವು ಯಾವ ಮೂರನ್ನು ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರಾ ಅದನ್ನು ಬರ್ಕೊಳ್ಳಿ. ನಿಮ್ಗೆ ಏನೇ ಪ್ರಾಬ್ಲಮ್ಸ್ ಇದ್ದರೂ ನಿಮ್ಮ ಲೈಫಲ್ಲಿ ಈಗ ಆ ಇರುವ ಪ್ರಾಬ್ಲಮ್ಸಲ್ಲಿ ಯಾವುದಾದ್ರೂ ಮೂರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಒಂದ್ರ ಕೆಳಗಡೆ ಒಂದು ಬೇರೆ ಪೇಪರಲ್ಲಿ, ಗ್ರ್ಯಾಟಿಟ್ಯೂಡೇ ಬೇರೆ ಇದ್ರೆ ಇದನ್ನೇ ಬೇರೆ ಪೇಪರಲ್ಲಿ ಬರ್ಕೊಳ್ಳಿ. ಬರ್ಕೊಂಡು ಆಲ್ರೆಡಿ ನಿಮ್ಮ ವಿಶ್ ಫುಲ್ಫಿಲ್ ಆಗಿರೋ ಥರ, ನಿಮಗೇನಾದರೂ ಹಣದ ಕೊರತೆ ಇದ್ದರೆ ನಿಮಗೆ ಹಣ ಆಲ್ರೆಡಿ ಸಿಕ್ಕ ಹಾಗೆ, ಅದು ಕೂಡ ಫುಲ್ಲು ಫೀಲಿಂಗ್ಸಿಂದ ಬರ್ಕೋಬೇಕು. ಸುಮ್ಮನೆ ಏನು ಫೀಲಿಂಗ್ಸ್ ಇಲ್ಲದೆ ಸುಮ್ಮನೆ ಹಂಗೆ ಬರೆದು ಬಿಟ್ಟರೆ ಆಗಲ್ಲ. ಫೀಲಿಂಗ್ಸ್ ಆ್ಯಂಡ್ ಎಮೋಷನ್ಸ್ ತುಂಬಾ ಮುಖ್ಯ. ಸೊ ನಾವು ಫೀಲಿಂಗಿಂದ ನಮ್ಗೆ ಆಲ್ರೆಡಿ ಸಿಕ್ಬಿಟ್ಟಿದೆ, ಯೂನಿವರ್ಸ್ ನಮಗೆ ಕೊಟ್ಬಿಟ್ಟಿದೆ ಅನ್ನೋ ಒಂದು ಫೀಲಿಂಗಲ್ಲಿ ಬರಿಬೇಕು, ಆಯಿತಾ? ಒಂದರ ಕೆಳಗಡೆ ಒಂದು ಮೂರನ್ನು ಬರ್ಕೊಳ್ಳಿ. ಆಲ್ರೆಡಿ ನಿಮ್ಮ ಗೋಲ್ಸ್ ಅಚೀವ್ ಆಗಿದೆ ಅಂತ ಬರ್ಕೊಂಡಿದ್ದೀರಾ, ಅದರಲ್ಲಿ ಯಾವುದೇ ನೆಗೆಟಿವ್ ವರ್ಡ್ ಇಲ್ಲದೆ ನೋಡ್ಕೊಳ್ಳಿ. ಪ್ರೆಸೆಂಟ್ ಟೆನ್ಸಲ್ಲೇ ಬರೀರಿ, ಪಾಸಿಟಿವ್ ಆಗಿ ಇರಲಿ. ಈಗ ಮೂರನ್ನು ಬರ್ಕೊಂಡ್ರಿ, ಆಯ್ತಲ್ವಾ? ದಿನ ಇದನ್ನು ಮಾಡಿ. ಇವತ್ತಿನಿಂದ 7ನೇ ತಾರೀಕುವರೆಗೂ ಒಂದು ಪೇಪರಲ್ಲಿ 25ರಿಂದ 30 ಗ್ರ್ಯಾಟಿಟ್ಯೂಡ್ಸು, ಇನ್ನೊಂದು ಪೇಪರಲ್ಲಿ 3 ವಿಶಸ್ಸು. ಈ ರೀತಿ ದಿನ ಬರ್ಕೊಳ್ಳೋದ್ರಿಂದ ಗ್ರ್ಯಾಟಿಟ್ಯೂಡ್ಸ್ ಬರೆದು ನಿಮ್ಮ ವಿಶಸ್ ಬರೀತೀರಂದ್ರೆ ನಿಮ್ಮ ವೈಬ್ರೇಷನ್ನ ಹೈಯಲ್ಲಿಟ್ಕೊಂಡು ನಿಮ್ಮ ವಿಶಸ್ನ ಬರೀತಾ ಇದ್ದೀರಾ, ನಿಮ್ಮ ಮನಸ್ಸನ್ನ ಯಾವಾಗಲೂ ಪಾಸಿಟಿವ್ ಆಗಿ ಇಟ್ಕೊಂಡಿದ್ದೀರಾ. ಸೊ ಇಷ್ಟೆಲ್ಲ ಮಾಡಿದ್ಮೇಲೆ ಆಮೇಲೆ ನಿಮ್ಮ ಹಳೆ ಡೇಟಾಗಳನ್ನು ಹೊಪೊನೊಪೊನೊ ಮಾಡಿ ಕಳೀತಾ ಇದ್ದೀರಾ, ಅದನ್ನೆಲ್ಲ ಅಳಸಾಕ್ತಾ ಇದ್ದೀರಾ. ಇಷ್ಟೆಲ್ಲ ಮಾಡಿದಾಗ ಖಂಡಿತ ಯೂನಿವರ್ಸ್ ಇಂಪ್ರೆಸ್ ಆಗುತ್ತೆ. ನಿಮಗೆ ಬೇಕಾಗಿರೋದು ಮ್ಯಾಜಿಕಲ್ ಆಗಿ ಅದ್ಭುತವಾದ ರೀತಿಲಿ ನಿಮಗೆ ಕೊಟ್ಟೆ ಕೊಡುತ್ತೆ. ಈಗ ಈ ಪೇಪರ್ಸ್ನ ಏನು ಮಾಡಬೇಕು ಅಂದರೆ, ದಿನ ಬರೀತೀರಲ್ವಾ, ಬರೆದ ಮೇಲೆ ಆ ಪೇಪರ್ನ ಕೈಯಲ್ಲಿ ಇಟ್ಕೊಂಡು ವಿಜುವಲೈಸ್ ಮಾಡ್ಕೊಳ್ಳಿ. ವಿಜುವಲೈಸೇಷನಲ್ಲಿ ಕೂಡ ಏನಿರಬೇಕು, ಎಮೋಷನ್ಸ್ ಇರಬೇಕು, ಫೀಲಿಂಗ್ಸ್ ಇರಬೇಕು, ಆಲ್ರೆಡಿ ಅದು ನಡೆದ ಹಾಗೆ. ಸೊ ಇದನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. 7ನೇ ತಾರೀಕುವರೆಗೂ ನೀವೇನು ಬರೀತೀರೋ ಅದನ್ನು 7ನೇ ತಾರೀಕಿಗೆ ಇದನ್ನೆಲ್ಲ ಹೊರಗಡೆ ಹೋಗಿ ಜೋಪಾನವಾಗಿ ಸುಟ್ಬಿಡಿ. ಸುಟ್ಟಾದ್ಮೇಲೆ ಆ ಬೂದಿನ ಯೂನಿವರ್ಸ್ಗೆ ಸಮರ್ಪಿಸಿ ಗ್ರ್ಯಾಟಿಟ್ಯೂಡ್ ಹೇಳ್ಕೊಳ್ಳಿ. ಆಮೇಲೆ ಈ ನೀರನ್ನು ಕೂಡ, ನೀರು ನಾನಿವತ್ತು ನೀರನ್ನು ಹೇಳೋದು ಮರ್ತೆ. ನಾನು ಏನು ಅನ್ಕೊಂಡೆ ಅಂದರೆ ಬರೀ ಅಮಾವಾಸ್ಯೆ ದಿನ ನೀರನ್ನು ಇಟ್ಕೊಳ್ಳಿ ಅಂತ ಹೇಳೋಣ ಅನ್ಕೊಂಡೆ. ಬೇಡ, ನೀವು ಇವತ್ತಿನಿಂದಾನೇ ಮಾಡಿ. ನೀವು ಇದನ್ನು ಬರೆಯೋ ಸಮಯದಲ್ಲಿ ನಿಮ್ಮ ಮುಂದೆ ನೀರಿನ ಲೋಟನ ಇಟ್ಕೊಳ್ಳಿ. ಗಾಜಿನ ಲೋಟದಲ್ಲಿ ನೀರಿಟ್ಕೊಂಡು ಗ್ರ್ಯಾಟಿಟ್ಯೂಡ್ಸ್ನ ಬರೆದು ನಿಮ್ಮ ಈ ಇಂಟೆನ್ಷನ್ಸ್ನ ಕೂಡ ಬರೆದಾಗ ಇದೆಲ್ಲ ನಿಮ್ಮ ಇಂಟೆನ್ಷನ್ಸನ್ನೆಲ್ಲ ಕೂಡ ನೀರು ಹೀರ್ಕೊಳ್ಳುತ್ತೆ, ಮತ್ತು ಯೂನಿವರ್ಸಿಂದ ವೈಬ್ರೇಷನ್ಸ್ ಕೂಡ ನೀರು ಹೀರ್ಕೊಳ್ಳುತ್ತೆ. ಇದೆಲ್ಲ ಆದಮೇಲೆ ನಾವು ಆ ನೀರನ್ನು ಕುಡಿದಾಗ ಡಬಲ್ ಡಬಲ್ ಎನರ್ಜೀಸು ನಮ್ಮ ದೇಹದೊಳಗೆ ಹೋಗುತ್ತೆ. ಆಗ ಸಬ್ಕಾನ್ಷಿಯಸ್ ಮೈಂಡ್ಗೂ ರೀಚ್ ಆಗುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ, ನೀವಿದನ್ನೆಲ್ಲ ಒಳಗಡೆ ಮನೆ ಒಳಗಡೆನೆ ಕುತ್ಕೊಂಡು ಆರಾಮಾಗಿ ಬರ್ಕೊಳ್ಳಿ. ಬರ್ಕೊಂಡಾದ್ಮೇಲೆ ಹೊರಗಡೆ ಹೋಗಿ ಆಕಾಶದ ಕೆಳಗೆ ಕುತ್ಕೊಂಡು ನೀರಿನ ಲೋಟ ಇಟ್ಕೊಂಡು ಬರ್ದಿರೋದನ್ನ ಕೈಯಲ್ಲಿ ಇಟ್ಕೊಂಡು ವಿಜುವಲೈಸ್ ಮಾಡ್ಕೊಳ್ಳಿ. ವಿಜುವಲೈಸ್ ಮಾಡ್ಕೊಂಡ್ಮೇಲೆ ಆ ನೀರನ್ನು ಗ್ರ್ಯಾಟಿಟ್ಯೂಡ್ ಹೇಳ್ಕೊಂಡು, ಯೂನಿವರ್ಸ್ ಆಲ್ರೆಡಿ ನಿಮಗೆ ಎಲ್ಲನೂ ಕೊಟ್ಟಿರೋದಕ್ಕೆ ಸಂತೋಷದಿಂದ ಗ್ರ್ಯಾಟಿಟ್ಯೂಡ್ನ ಹೇಳ್ಕೊಂಡು ಆ ನೀರನ್ನು ಕುಡೀರಿ. ಇದನ್ನು ಇವತ್ತಿನಿಂದ 7ನೇ ತಾರೀಕುವರೆಗೂ ಮಾಡಿ. 7ನೇ ತಾರೀಕು ನೀವು ಎಲ್ಲ ಪೇಪರ್ಸ್ನ ಸುಟ್ಟುಬಿಟ್ಟು ಯೂನಿವರ್ಸ್ಗೆ ಸಮರ್ಪಿಸ್ಬಿಡಿ, ಆಯ್ತಲ್ವಾ? ಇನ್ನೂ ನಿಮಗೆ ಡೌಟ್ಸ್ ಬಂದೇ ಬರುತ್ತೆ, ಇದನ್ನು ಹಗಲು ಮಾಡ್ಲಾ, ರಾತ್ರಿ ಮಾಡ್ಲಾ, ಅದು ಮಾಡ್ಲಾ, ಇದು ಮಾಡ್ಲಾ ಅಂತ ಕೇಳ್ತಾ ಇರಿ. ನಾನು ಫುಲ್ ತಾಳ್ಮೆಯಿಂದ ನಿಮಗೆ ಉತ್ತರ ಕೊಡ್ತಾ ಇರ್ತೀನಿ, ಆಯಿತಾ? ಇಲ್ಲಿಗೆ ಈ ಅಮಾವಾಸ್ಯೆಯ ಮ್ಯಾನಿಫೆಸ್ಟೇಷನ್ ಬಗ್ಗೆ ಹೇಳಿ ಮುಗಿಸಿದ್ದೀನಿ. ನೀವೆಲ್ಲರೂ ಈ ಮ್ಯಾನಿಫೆಸ್ಟೇಷನ್ಸ್ನ ನಾನು ಹೇಳಿರೋದನ್ನೆಲ್ಲ ಫಾಲೋ ಮಾಡಿ. ನಿಮ್ಮ ಲೈಫಲ್ಲಿ ನಿಮಗೇನು ಬೇಕೋ ಎಲ್ಲವನ್ನ ಪಡ್ಕೊಂಡು ಆರೋಗ್ಯವಾಗಿ, ಆನಂದವಾಗಿ, ಅಷ್ಟೈಶ್ವರ್ಯಗಳಿಂದ ಇರಲಿ ಅಂತ ಯೂನಿವರ್ಸ್ನ ಕೇಳ್ಕೊಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟೊತ್ತು ನನ್ನ ಮಾತುಗಳನ್ನು ತಾಳ್ಮೆಯಿಂದ ಕೇಳಿದ ಪ್ರತಿ ಒಬ್ಬರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ.